ಪಾಕಿಸ್ತಾನ ಕ್ಲೇಮ್ ಮಾಡ್ತಾ ಇದೆ, ಭಾರತದ ರಫೇಲ್ಗಳನ್ನು ನಾವು ಹೊಡೆದಾಕಿದ್ದೀವಿ. It has become a joke actually. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಭಾರತ ಸರ್ಕಾರವನ್ನು ಕೇಳ್ತಾ ಇದ್ದಾರೆ, ನಿಜ ಹೇಳಿ ಎಷ್ಟು ಫ್ಲೈಟ್ ಹೊಡೆದಿದೆ ಪಾಕಿಸ್ತಾನ. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಪಾಕಿಸ್ತಾನ ಅಂತ, ಇವತ್ತು ರೇವಂತ್ ರೆಡ್ಡಿ ಅವರು ನಮ್ಮ ಪಾಕಿಸ್ತಾನ ಅಂತ. ಇದನ್ನೇನು ಪ್ರೀತಿನ ಪಾಕಿಸ್ತಾನ ಕ್ಲೇಮ್ ಮಾಡ್ತಾ ಇದೆ, ಭಾರತದ ರಫೇಲ್ಗಳನ್ನು ನಾವು ಹೊಡೆದಾಕಿದ್ದೀವಿ, ನಾಲ್ಕು ರಫೇಲ್ಗಳನ್ನು ಒಂದು ಮಿಗ್ ಟ್ವೆಂಟಿ ನೈನನ್ನು ಹೊಡೆದು ಹಾಕಿದ್ದೀವಿ ಅಂತ. It has become a joke actually. It has become a joke. ಪಾಕಿಸ್ತಾನದ ರಕ್ಷಣಾ ಸಚಿವರನ್ನು ಸ್ಕೈ ನ್ಯೂಸ್ ಚಾನಲ್ನ ಆ್ಯಂಕರು ಏನು ಪ್ರೂಫ್ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬರ್ತಾ ಇದೆ ಅಂದ್ಬಿಟ್ರು. ನಗತಾರೆ ಆ್ಯಂಕರ್ ಆ ಸುದ್ದಿ ಕೇಳಿ, ಆ ಆ ಹೇಳಿಕೆಯನ್ನು ಕೇಳಿ, ನೀವು ಒಂದು ದೇಶದ ರಕ್ಷಣಾ ಸಚಿವರು ನೆನಪಿರಲಿ ಅಂತ ಹೇಳ್ತಾರೆ. ಅದಾದ ನಂತರವೂ ಕೂಡ ಆ ಮಾತನ್ನು ಹೇಳ್ಕೊಂಡೇ ಓಡಾಡ್ತಾ ಇದ್ದಾರೆ. ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ, ಪಾಕಿಸ್ತಾನಕ್ಕೆ ಪಾಠ ಕಲಿಸಿದ್ದೀವಿ, ಪಾಕಿಸ್ತಾನದ ಭಾರತಕ್ಕೆ ಪಾಠ ಕಲಿಸಿದ್ದೀವಿ, ಭಾರತಕ್ಕೆ ಪಾಠ ಕಲಿಸಿದ್ದೀವಿ ಅಂತ. ಅಜರ್ಬೈಜನ್ನಲ್ಲಿ ಮಾತಾಡಿದ್ರು. ಇದನ್ನು ತೋರಿಸ್ಬೇಕಾಗಿರ್ಲಿಲ್ಲ, ಆದರೆ ಇದೇ ಭಾಷೆಯಲ್ಲಿ ಹೆಂಗೆ ಭಾರತದೊಳಗೆ ಇರೋರು ಮಾತಾಡ್ತಾರೆ ಅನ್ನೋದನ್ನ ಹೇಳಬೇಕು ಅನ್ನೋ ಕಾರಣಕ್ಕೆ ಒಂದ್ಸಲ ಈ ಮಾತನ್ನು ನಂಬಿಕೊಂಡು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಭಾರತ ಸರ್ಕಾರವನ್ನು ಕೇಳ್ತಾ ಇದ್ದಾರೆ, ನಿಜ ಹೇಳಿ ಎಷ್ಟು ಫ್ಲೈಟ್ ಹೊಡೆದಿದೆ ಪಾಕಿಸ್ತಾನ ಅಂತ, ನಿಜ ಹೇಳಿ ಎಷ್ಟು ಫ್ಲೈಟ್ ಫ್ಲೈಟ್ ಹೊಡೆದಿದೆ ಪಾಕಿಸ್ತಾನ ಅಂತ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಹೇಳ್ತಾ ಇದ್ದಾರೆ. ಅವರಿಗೆ ರಫಾಲ್ಗಳನ್ನು ಹೊಡೆದುರುಳಿಸಿದೆ ಪಾಕಿಸ್ತಾನ ಅಂತ ಹೇಳಬೇಕಾಗಿದೆ. ಯಾಕೆ? ಮೋದಿ ಖರೀದಿ ಮಾಡಿದ್ದದನ್ನ ಅಂತ. ಮೋದಿ ಖರೀದಿ ಮಾಡಿದ ರಫಾಲ್ ಹೊಡೆದಾಕಿದ್ದಾರೆ ಪಾಕಿಸ್ತಾನದವರು. ನೋಡಿ, ಇವನ್ನೆಲ್ಲ ಬಾಯಿ ತಪ್ಪಿ ಬಂದ ಹೇಳಿಕೆಗಳು ಅನ್ನೋ ಥರದ್ದು ನಾನು ಅಂದರೆ ಬಂದ್ ಬಳಸಿದ ಶಬ್ದಗಳನ್ನು ನೆಗ್ಲೆಕ್ಟ್ ಮಾಡ್ತಿದ್ವಿ ನಾವು. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇಂಥ ಪ್ರಶ್ನೆಯನ್ನು ಕೇಳುವಾಗ ನಮ್ಮ ಪಾಕಿಸ್ತಾನ ಅಂದರು. ನಮ್ಮ ಪಾಕಿ ಏನೋ ಪಾಪ ಸ್ಲಿಪ್ ಆಫ್ ಟಂಗ್ ಬಿಡಿ ಅಂತ. ಇವತ್ತು ರೇವಂತ್ ರೆಡ್ಡಿ ಅವರು ನಮ್ಮ ಪಾಕಿಸ್ತಾನ ಅಂತಾರೆ, ಮನ ಪಾಕಿಸ್ತಾನ ಅಂತ, ನಮ್ಮ ಪಾಕಿಸ್ತಾನ. ಇದನ್ನೇನು ಪ್ರೀತಿನ ಬಾಯಿ ತಪ್ಪಿ ಬರುವ ಹೇಳಿಕೆಗಳ ಇವು? ನಮ್ಮ ಪಾಕಿಸ್ತಾನ, ನಮ್ಮ ಪಾಕಿಸ್ತಾನ. ಇವುಗಳನ್ನು ಸೀರಿಯಸ್ ಆಗಿ ತಗೋಬೇಕಾ, ನೆಗ್ಲೆಕ್ಟ್ ಮಾಡ್ಬೇಕಾ? We don't know.